ದಿನಪತ್ರಿಕೆ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಆಗಸ್ಟ್ 25ರ ದಿನಪತ್ರಿಕೆಗಳು. ಮೋದಿಯವರ ಕನಸನ್ನು ಸಾಕಾರ ಮಾಡುತ್ತಿರುವ BSNL. ಈಗ ಮೊದಲೇ ಜಿಯೋ ಆಮೇಲೆ ಏರ್ಟೆಲನ್ನು ದುಬಾರಿ ಮಾಡಿರೋದ್ರಿಂದ ಹೊಸದಾಗಿ ಜಿಯೋ ಕನೆಕ್ಷನ್ ಅಂತ ಮೊದಲು 3G ಇತ್ತು, ಈಗ 4Gಯನ್ನು ಮಾಡೋದಕ್ಕೆ ಎಲ್ಲ ಕಡೆ ನ್ಯಾಚುರಲ್ ಆಗಿ ನ್ಯಾಚುರೇಷನ್ 4G tower ಉದ್ಘಾಟಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಇದು ಮೋದಿಯವರ ಕನಸಂತೆ, ಇದನ್ನು ಸಾಕಾರ ಮಾಡುತ್ತಿರುವುದು BSNL ಅಂತೆ, ಭಾರತ ಸಂಚಾರ ನಿಗಮ ಲಿಮಿಟೆಡ್. ಸಮುದ್ರದ ಅಲೆಗೆ ಕೊಚ್ಚಿ ಹೋದ ಅಂಗಡಿಗಳು. ಗೋಕರ್ಣದಲ್ಲಿ ಪ್ರಾಕೃತಿಕ ಬದಲಾವಣೆಯಿಂದ ಸಮುದ್ರ ಮಟ್ಟ ಏರಿಕೆಯಾಗುತ್ತಿದ್ದು, ಭಾರೀ ಗಾತ್ರದ ಅಲೆಗೆ ಗೋಕರ್ಣದಲ್ಲಿ ಎರಡು ಅಂಗಡಿಗಳು ನೆಲಸಮವಾಗಿವೆ. ಗುರುವಾರ ರಾತ್ರಿ ಇಲ್ಲಿಯ ಮುಖ್ಯ ಕಡಲ ತೀರದ ಭಾಗದಲ್ಲಿ ಗಾಳಿ ಬೀಸುವ ವೇಗ ಹೆಚ್ಚಿದ್ದರಿಂದ ಸಮುದ್ರದ ದಡದಲ್ಲಿ ನಿರ್ಮಿಸಿದ ಅಂಗಡಿಗಳು ನೆಲಸಮವಾಗಿದ್ದಲ್ಲದೆ ಕಡಲ ಕೊರೆತವೂ ಉಂಟಾಗಿದ್ದರಿಂದ ಈ ಭಾಗದಲ್ಲಿ ವಾಸವಿರುವ ಜನರಲ್ಲಿ ಆತಂಕ ಮನೆ ಮಾಡಿದೆ. ಏಕೀಕೃತ ಪಿಂಚಣಿಗೆ ಅಣಿ, ಕೇಂದ್ರ ಸಂಪುಟ ಸಭೆಯಲ್ಲಿ ಅನುಮೋದನೆ. 23 ಲಕ್ಷ ಕೇಂದ್ರ ಸರ್ಕಾರಿ ನೌಕರರಿಗೆ ಲಾಭ. ಮುಂದಿನ ವರ್ಷ ಏಪ್ರಿಲ್ 1ರಿಂದ ಜಾರಿಯಾಗುತ್ತೆ ಅಂತೆ. ಮುಂದಿನ ವರ್ಷ ಏಪ್ರಿಲ್ 1ರಿಂದ ಇದು ಜಾರಿ ಆಗುತ್ತೆ ಅಂತೆ. ನೇಪಾಳ ದುರಂತ, 25 ಪಾರ್ಥಿವ ಶರೀರ ಮಹಾರಾಷ್ಟ್ರಕ್ಕೆ. ಮುಂಬೈ ಕಠ್ಮಂಡುವಿಗೆ ಹೋಗುವ ಸಮಯದಲ್ಲಿ ನದಿಗೆ ಬಸ್ ಉರುಳಿ ಮೃತಪಟ್ಟ 25 ಯಾತ್ರಾರ್ಥಿಗಳ ಪಾರ್ಥಿವ ಶರೀರಗಳನ್ನು ವಿಶೇಷ ವಿಮಾನದಲ್ಲಿ ಮಹಾರಾಷ್ಟ್ರದ ಜಳಗಾಂವ್ಗೆ ತರಲಾಗಿದೆ. ಮೃತರ ಕುಟುಂಬಗಳಿಗೆ 2 ಲಕ್ಷ ರೂಪಾಯಿ ಮತ್ತು ಗಾಯಗೊಂಡವರಿಗೆ ಪ್ರಧಾನಮಂತ್ರಿಗಳು 50,000 ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ. ಗಾಯಗೊಂಡ 16 ಜನರ ಪೈಕಿ ಒಬ್ಬರ ಸ್ಥಿತಿ ಗಂಭೀರವಾಗಿದ್ದು, ಉಳಿದವರು ಅಪಾಯದಿಂದ ಪಾರಾಗಿದ್ದಾರೆ. ಮಳೆ ಹಾನಿ, ರೈತರಿಗೆ ಕಡಿಮೆ ಪರಿಹಾರ. ಕರ್ನಾಟಕದಲ್ಲಿ ಕಳೆದ 8 ತಿಂಗಳಲ್ಲಿ 58 ಮಂದಿ ಮಳೆಯಿಂದ ಮೃತಪಟ್ಟಿದ್ದಾರೆ. 80,000 ಹೆಕ್ಟೇರ್ ಕೃಷಿ ಬೆಳೆ ಹಾನಿಯಾಗಿ ವಾರದೊಳಗೆ ಯಾವ ಯಾವ ಬೆಳೆಗಳು ಹಾನಿಯಾಗಿವೆ ಎಂಬ ಬಗ್ಗೆ ಮಾಹಿತಿ ಸಿಗಲಿದೆ. ತದನಂತರ ರೈತರಿಗೆ ಪರಿಹಾರ ನೀಡುವ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದು. ಪ್ರಸ್ತುತ ರಾಜ್ಯ ಸರ್ಕಾರದ ಬಳಿ ಇರುವ ಸಂಪನ್ಮೂಲದಿಂದ ಪರಿಹಾರ ನೀಡುತ್ತೇವೆ ಎಂದು ಕರ್ನಾಟಕ ಸರ್ಕಾರ ಹೇಳಿದೆ. ಲೋಕಾಯುಕ್ತ ದಾಳಿ ನಡೆದ ತಿಂಗಳಲ್ಲೇ ಬಡ್ತಿ ನೀಡಲು ವಾಣಿಜ್ಯ ತೆರಿಗೆ ಇಲಾಖೆ ಕ್ರಮ. ಸಸ್ಪೆಂಡ್ ಆಗಬೇಕಿದ್ದ ಅಧಿಕಾರಿಗೆ ಬಡ್ತಿ ಭಾಗ್ಯ. ಭ್ರಷ್ಟರ ರಕ್ಷಣೆ ವಿವೇಚನಾಧಿಕಾರ. ಲೋಕಾಯುಕ್ತ ದಾಳಿಗೆ ಒಳಗಾದ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಮೇಲೆ ಕ್ರಮಕ್ಕೆ ಲೋಕಾಯುಕ್ತ ಎಡಿಜಿಪಿ ಪತ್ರ ಬರೆಯುತ್ತಾರೆ. ಆದರೆ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಲೋಕಾಯುಕ್ತ ದಾಳಿ ಪ್ರಕರಣದಲ್ಲಿ ಭ್ರಷ್ಟರನ್ನು ಅಮಾನತು ಮಾಡುತ್ತಿಲ್ಲ. ಬದಲಾಗಿ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿಲ್ಲ ಎಂದು ಕಾರಣ ನೀಡಿ ಯಾರ ಮೇಲೂ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಇದರಿಂದ ಲೋಕಾಯುಕ್ತ ಪೊಲೀಸ್ ಮತ್ತು ಲೋಕಾಯುಕ್ತ ಕಾಯ್ದೆ ಬಗೆಗಿನ ಗೌರವ ಮತ್ತು ವಿಧೇಯತೆ ಸರ್ಕಾರಿ ಅಧಿಕಾರಿಗಳನ್ನು ಕುಗ್ಗುತ್ತಿದೆ. ಭ್ರಷ್ಟರ ರಕ್ಷಣೆಗೆ ಸರ್ಕಾರ ತನ್ನ ವಿವೇಚನಾಧಿಕಾರ ಬಳಸುತ್ತಿದೆ ಎನ್ನುತ್ತಾರೆ. ಕೆಡಿಸಿಸಿ ಬ್ಯಾಂಕ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ.
13 ಸಹಕಾರಿ ಸಂಘಗಳು ಮತ್ತು ಸ್ಥಳೀಯ ಗ್ರಾಹಕರು ಕಾಂಗ್ರೆಸ್ ಮುಂದಾಳತ್ವದಲ್ಲಿ ಶುಕ್ರವಾರ ಕೆಡಿಸಿಸಿ ಬ್ಯಾಂಕ್ ಮುಂದೆ ಪ್ರತಿಭಟನೆ ನಡೆಸಿದರು. ಸಾರಿಗೆ ಜತೆ ನೀರು ದುಬಾರಿ, ಜನತೆಗೆ ದುಪ್ಪಟ್ಟು ದರ ಏರಿಕೆ ಖಚಿತ, ಪರಿಸ್ಥಿತಿ ಅನಿವಾರ್ಯತೆ ಪ್ರತಿಪಾದನೆ. ಯಾರೆಷ್ಟೇ ಬೈದರೂ ನೀರಿನ ಶುಲ್ಕ ಪರಿಷ್ಕರಿಸುವ ನಮ್ಮ ನಿರ್ಧಾರ ಬದಲಾಗಲ್ಲ. ಬೆಂಗಳೂರು ಜನತೆಯ ಭವಿಷ್ಯದ ಹಿತದೃಷ್ಟಿಯಿಂದಲೇ ಈ ತೀರ್ಮಾನಕ್ಕೆ ಬರಲಾಗುತ್ತಿದೆ ಎಂದು ಕರ್ನಾಟಕದ ಉಪಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಸಾರಿಗೆ ನಿಗಮಗಳಿಂದ ಪ್ರಯಾಣ ದರ ಏರಿಕೆ ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚಿಸಿ ಏರಿಕೆ ಹಾಗೂ ಪ್ರಮಾಣ ನಿರ್ಧಾರವಾಗಲಿದೆ ಎಂದು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಇನ್ನು ಕೋಲ್ಕತ್ತಾದು ಆರೋಪಿ ಮಾಜಿ ಪ್ರಾಂಶುಪಾಲ ಸೇರಿ 7 ಜನರಿಗೆ ಸುಳ್ಳು ಪತ್ತೆ ಪರೀಕ್ಷೆ. 17 ವರ್ಷಗಳಿಂದ ಸಹೋದರಿ ಮುಖ ನೋಡದ ಆರೋಪಿ ಸಂಜಯ್ ರಾಯ್ ಕಳೆದ 17 ವರ್ಷಗಳಿಂದ ತನ್ನ ಜೊತೆ ಮಾತನಾಡಿಲ್ಲ ಎಂಬಾತನ ಸಹೋದರಿ ಹೇಳಿಕೊಂಡಿದ್ದಾರೆ. ಈ ಅವಧಿಯಲ್ಲಿ ಅವರಿಬ್ಬರು ಮುಖಾಮುಖಿ ನೋಡಿದ್ದೇ ಇಲ್ಲ. ನಾನು ಆತನ ವಿಚಿತ್ರವನ್ನು ಎಂದಿಗೂ ನೋಡಿಲ್ಲ. ಆತ ಪೊಲೀಸ್ ಕೆಲಸದಲ್ಲಿದ್ದ. ಹೀಗಾಗಿ ಒಮ್ಮೊಮ್ಮೆ ಹಗಲು ಹಾಗೂ ಕೆಲವೊಮ್ಮೆ ರಾತ್ರಿ ಕೆಲಸ ಮಾಡುತ್ತಿದ್ದ. ಆದ್ದರಿಂದ ನಾನು ಅವನನ್ನು ನೋಡಿದ್ದೇ ಇಲ್ಲ. ಆತ ನನ್ನ ಜೊತೆ ಜಗಳ ಮಾಡಿಕೊಂಡಿದ್ದಾನೆ ಎಂದು ಸಂಜಯ್ ರಾಯ್ ಏನು ಆರೋಪಿ ಇದ್ದಾನೆ, ಕೋಲ್ಕತ್ತಾ ಇನ್ಸಿಡೆಂಟಲ್ಲಿ ನಡೆದ ಘಟನೆಯನ್ನು ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅವರ ಸಹೋದರಿಯವರು ನಾನು ಅವರಿಗೆ ಜೊತೆ ಜಗಳ ಮಾಡಿಕೊಂಡಿದ್ದೀನಿ, ನನಗೆ ಗೊತ್ತೇ ಇಲ್ಲ ಅಂತ ಹೇಳಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಶಿಖರ್ ಧವನ್ ವಿದಾಯ. ಅಂಕೋಲಾ ವಿಮಾನ ನಿಲ್ದಾಣ 97 ಎಕರೆಗೆ 27.34 ಕೋಟಿ ರೂಪಾಯಿ. ವಿಮಾನ ನಿಲ್ದಾಣಗಳ ನಿರ್ಮಾಣದ ತಾಂತ್ರಿಕ ಅಡಚಣೆ ನಿವಾರಣೆಗೆ ಸಭೆ. ಪಡಿತರ ಕಾರ್ಡ್ಗೆ eKYC ಮತ್ತೆ ಕಡ್ಡಾಯ. ರೇಷನ್ ಕಾರ್ಡ್ಗೆ eKYC, KYC ಅಂದರೆ ನೋ your customer, ನಿಮ್ಮ ಗ್ರಾಹಕರನ್ನು ತಿಳಿದುಕೊಳ್ಳಿ ಅಂತ ಕನ್ನಡದಲ್ಲಿ ಅರ್ಥ. ರೇಷನ್ ಕಾರ್ಡ್ಗೆ KYC ಮತ್ತೆ ಕಡ್ಡಾಯ ಅಂತ ಹೇಳಿದ್ದಾರೆ. ಹಿಂದೆಯೂ ಮಾಡಲಾಗಿತ್ತು, ಕೆಲ ತಿಂಗಳುಗಳ ಹಿಂದೆ ಮಾಡಲಾಗಿತ್ತು. ಆದರೂ ಈಗ ಮತ್ತೊಮ್ಮೆ ಇಲಾಖೆಯಿಂದ ಬೋಗಸ್ ಕಾರ್ಡ್ ತಡೆಯುವ ಸಲುವಾಗಿ ರಾಜ್ಯಾದ್ಯಂತ ರೇಷನ್ ಕಾರ್ಡ್ ಪರಿಶೀಲನೆ ಕಾರ್ಯ ನಡೆದಿತ್ತು. ನಂತರ ರೇಷನ್ ಕಾರ್ಡ್ಗೆ ಆಧಾರ್ ಜೋಡಣೆ ನಿಯಮ ತರಲಾಗಿತ್ತು. 100% ಆಧಾರ್ ಜೋಡಣೆಯಾಗಿತ್ತು. ಈ ವೇಳೆ ಲಕ್ಷಾಂತರ ಬೋಗಸ್ ಕಾರ್ಡ್ ಪತ್ತೆಯಾಗಿತ್ತು. 2019ರಿಂದ 2022ರವರೆಗೆ ನಡೆದ eKYC ಪ್ರಕ್ರಿಯೆಯಲ್ಲೂ ಸತ್ತವರ ಹೆಸರಿನಲ್ಲಿ ರೇಷನ್ ಪಡೆಯುತ್ತಿರುವುದು ಬಹಿರಂಗವಾಗಿತ್ತು. ರಾಷ್ಟ್ರೀಯ ಆಹಾರ ಸುರಕ್ಷತೆ ಕಾಯ್ದೆ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದನ್ವಯ ಪಡಿತರ ಕಾರ್ಡನ ಪ್ರತಿಯೊಬ್ಬರೂ eKYC ಮಾಡಿಸಿಕೊಳ್ಳಬೇಕೆಂಬ ನಿಯಮವಿದೆ. ಆದ್ದರಿಂದ ಎಲ್ಲ ಕಾರ್ಡ್ದಾರರು eKYC ಮಾಡಿಕೊಂಡರೆ ನಕಲಿ ಕಾರ್ಡ್ಗೆ ಪತ್ತೆಯಾಗುವುದಲ್ಲದೆ ಪಡಿತರ ಸೋರಿಕೆ ತಡೆಗಟ್ಟಬಹುದು. ಜೊತೆಗೆ ಕಾರ್ಡ್ನಲ್ಲಿ ಮೃತ ಸದಸ್ಯರ ಹೆಸರನ್ನು ತೆಗೆದುಹಾಕಲು ಅನುಕೂಲವಾಗಲಿದೆ ಎಂದು eKYC ಮುಖ್ಯ ಎಂದು ಈಗ ಇ-ಕೆವೈಸಿ ಮಾಡುವುದು ಅಗತ್ಯವಾಗಿದೆ. ಹುಬ್ಬಳ್ಳಿ ವಿಭಾಗದ 87 ರೈಲ್ವೆ ನಿಲ್ದಾಣಗಳಲ್ಲಿ QR code scan ಮೂಲಕ ಟಿಕೆಟ್ ಸೌಲಭ್ಯ. ಎವಿಟಿಎಂನಲ್ಲಿ ಟಿಕೆಟ್ ಬುಕಿಂಗ್ಗಾಗಿ ಮಾರ್ಗವನ್ನು ಆಯ್ಕೆ ಮಾಡಬೇಕು. ಪಾವತಿ ಆಯ್ಕೆಯನ್ನು ಆಯ್ಕೆ ಮಾಡಬೇಕು. ಎವಿಟಿಎಂ ಪರದೆಯ ಮೇಲೆ ಪ್ರದರ್ಶಿಸಲಾದ QR code scan ಮಾಡಬೇಕು. ಪ್ರಯಾಣಿಕರು ಯಾವುದೇ ಯುಪಿಐ ಅಪ್ಲಿಕೇಶನ್ ಮೂಲಕ ಪಾವತಿ ಮಾಡಲು QR code scan ಮಾಡಬೇಕಾಗುತ್ತದೆ. ಟಿಕೆಟ್ ಕೌಂಟರ್ಗಳಲ್ಲಿನ ಸ್ಕ್ಯಾನರ್ಗಳು ಫೇರ್ ರಿಪೀಟರ್ಗಳನ್ನು ಹೊಂದಿದ್ದು, ಟಿಕೆಟ್ ಕೌಂಟರ್ನ ಹೊರಗಿನ ಪರದೆಯಲ್ಲಿ ಪ್ರಯಾಣದ ವಿವರಗಳು ಸಿಗುತ್ತವೆ. ಪರಿಸರ ಸೂಕ್ಷ್ಮ ಪ್ರದೇಶ ರಕ್ಷಣೆಗೆ ಯೋಜನೆ. ಪಶ್ಚಿಮ ಘಟ್ಟಕ್ಕೆ ಮಾಸ್ಟರ್ ಪ್ಲಾನ್. ಕೊಡಗು, ಕೇರಳದಲ್ಲಿ ಪ್ರಕೃತಿ ವಿಕೋಪ ಹಿನ್ನೆಲೆ ಸರ್ಕಾರ ಚಿಂತನೆ. ಭೂ ಪರಿವರ್ತನೆ ಪ್ರಸ್ತಾವನೆಗಳಿಗೆ ಅನುಮೋದನೆ ನೀಡುವುದಕ್ಕೂ ಮೊದಲು ತಜ್ಞರ ಅಭಿಪ್ರಾಯಕ್ಕೆ ಮನ್ನಣೆ ನೀಡುವುದು ಒಳ್ಳೆಯದು. ಹಲವು ನದಿಗಳ ಮೂಲ ಜೀವವೈವಿಧ್ಯತೆ ಹೊಂದಿರುವ ಪಶ್ಚಿಮ ಘಟ್ಟ ಪ್ರದೇಶ ಸಂರಕ್ಷಿಸುವುದಕ್ಕಾಗಿ ಕರ್ನಾಟಕದಲ್ಲಿರುವ ಈ ಭಾಗದ ಭೂ ಉಪಯೋಗ ಕುರಿತು ಹೊಸ ನಿಯಮಾವಳಿ ರೂಪಿಸುವ ತನಕ ಎಲ್ಲ ಭೂ ಪರಿವರ್ತನೆ ಪ್ರಸ್ತಾವನೆಗಳನ್ನು ತಾತ್ಕಾಲಿಕವಾಗಿ ತಡೆಹಿಡಿದಿದ್ದೇವೆ ಎಂದು ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ತಿಳಿಸಿದ್ದಾರೆ. 5560 ಕೆಜಿ ತೂಗಿದ ಅಭಿಮನ್ಯು, ತೂಕದಲ್ಲೂ ಕ್ಯಾಪ್ಟನ್ ಫಸ್ಟ್, ಧನಂಜಯ ಎರಡನೇ ಸ್ಥಾನ. ಮೈಸೂರು: ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಗಜಪಡೆಯ ಆಗಮನದೊಂದಿಗೆ ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಸಂಭ್ರಮ ಮನೆ ಮಾಡುತ್ತಿದೆ. ಈಗಾಗಲೇ 2024ರ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಲು ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಗಜಪಡೆ ಅರಮನೆ ಪ್ರವೇಶಿಸಿದ್ದಾರೆ. ಆನೆಗಳ ಆರೋಗ್ಯದ ಬಗ್ಗೆ ಗಮನ ಹರಿಸಲಾಗಿದೆ. ಆನೆಗಳ ತೂಕದ ಆಧಾರದ ಮೇಲೆ ಪೌಷ್ಟಿಕ ಆಹಾರ ನೀಡಲಾಗುತ್ತದೆ. ದಸರಾ ಜಂಬೂಸವಾರಿ ಮೆರವಣಿಗೆಗೂ ಮುನ್ನ ಮತ್ತೊಮ್ಮೆ ಆನೆಗಳ ತೂಕ ಪರೀಕ್ಷೆ ಮಾಡುತ್ತೇವೆ. ಎಲ್ಲ ಆನೆಗಳ ಆರೋಗ್ಯ ಚೆನ್ನಾಗಿದೆ. ಭಾನುವಾರದಿಂದಲೇ ಗಜಪಡೆಯ ನಿತ್ಯ ತಾಲೀಮು ಆರಂಭವಾಗುತ್ತದೆ. ಇನ್ನು ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಪದಕ ಬೇಟೆಗಾರರು ಅವನಿ ಲೇಖರ ಇವರು ಪ್ಯಾರಾ ಶೂಟಿಂಗ್ಗೆ, ಮರಿಯಪ್ಪನ್ ತಂಗವೇಲು ಇವರು ಹೈ ಜಂಪ್. ಸತತ ಎರಡು ಪ್ಯಾರಾಲಿಂಪಿಕ್ಸ್ನಲ್ಲಿ ಪದಕವನ್ನು ಜಯಿಸಿರುವ ಮರಿಯಪ್ಪನ್ ತಂಗವೇಲು ಈಗ ಮತ್ತೊಮ್ಮೆ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ಗೆ ಬೇಟೆಯಾಡಲು ಸಜ್ಜಾಗಿದ್ದಾರೆ. ಸುಹಾಸ್ ಯತಿರಾಜ್ ಇವರು ಪ್ಯಾರಾ ಶಟ್ಲರ್ ಮತ್ತು ಮಾನ್ಲಿ ಜೋಶಿ ಇವರು ಪ್ಯಾರಾ ಶಟ್ಲರ್. ಕ್ರಿಕೆಟಿಗ ಶಿಖರ್ ಧವನ್ ವಿದಾಯ. ಸಾಮಾಜಿಕ ಜಾಲತಾಣದಲ್ಲಿ ನಿರ್ಧಾರ ಪ್ರಕಟಿಸಿದ ಟೀಮ್ ಇಂಡಿಯಾ ಎಡಗೈ ಆರಂಭಿಕ. ಶಿಖಿ ಶಿಖರ್ ಅಭಿನಂದನೆಗಳು. ಮೊಹಾಲಿಯಲ್ಲಿ ನನ್ನ ಸ್ಥಾನವನ್ನು ತುಂಬಿದ ಬಳಿಕ ನೀನು ತಿರುಗಿ ನೋಡಿದ್ದಿಲ್ಲ. ಕಳೆದ ಕೆಲ ವರ್ಷಗಳಲ್ಲಿ ಉನ್ನತ ನಿರ್ವಹಣೆ ತೋರಿರುವೆ. ಜೀವನದಲ್ಲಿ ಆನಂದಗಳು ಮುಂದುವರಿಯಲಿ ಎಂದು ವೀರೇಂದ್ರ ಸೆಹ್ವಾಗ್ ಅವರು ಟ್ವೀಟ್ ಮಾಡಿದ್ದಾರೆ. US agency approves sale to India of anti submarine warfare sonobuoys. Anti ಸಬ್ಮರೀನನ್ನು US ಏಜೆನ್ಸಿಯವರು ಭಾರತಕ್ಕೆ ಕೊಡೋಕ್ಕೆ ಅಪ್ರೂವಲ್ ಮಾಡಿದ್ದಾರೆ, ಅಂದರೆ ಭಾರತಕ್ಕೆ ಸೇಲ್ ಮಾಡಲು. Terrorist killed, soldier injured in Jammu Kashmir gun fight.
ಜಮ್ಮು ಕಾಶ್ಮೀರದಲ್ಲಿ ಒಬ್ಬ ಟೆರರಿಸ್ಟನ್ನು ಕೊಲ್ಲಲಾಗಿದೆ ಗುಂಡಿಟ್ಟು. ಆದರೆ ನಮ್ಮ ಸೈನಿಕರಿಗೆ ಸ್ವಲ್ಪ ಇಂಜೂರ್ಡ್ ಆಗಿದೆ, ಗಾಯಗಳು ಆಗಿದೆ ಅಂತ ಗನ್ ಫೈಟಲ್ಲಿ. Security personnel stand guard during a search operation. Dharwad district authorities seize 162 POP Ganesha idols. Raids are conducted as KSPCB has banned their sale. KSPCB ಅವರು ಮೊದಲೇ ಅದನ್ನ ಮಾರ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದರು. ಆದರೂ ಕೂಡ ಗಣೇಶ ಗೊಂಬೆಗಳನ್ನು ಮಾರೋದಕ್ಕೆ ಹೊರಟವರು ಅಂಗಡಿಯವರಿಗೆ ಅಲ್ಲಿ 162 ಗಣೇಶನ್ನ ಸೀಸ್ ಮಾಡಿದ್ದಾರೆ, ನೀವು ಮಾರೋ ಹಾಗೆ ಇಲ್ಲ ಅಂತ. ಇದು ಗೋಕರ್ಣದಲ್ಲಿ ನಡೆದಂಥದ್ದು. Heavy rain resumes in Uttara Kannada district. ಇದು ಕನ್ನಡದಲ್ಲಿ ಮೊದಲೇ ಪೇಪರಲ್ಲಿ ಬಂದಿದೆ, ರಿಪೀಟೆಡ್ ಆಗಿರುವಂಥದ್ದು. Bengal schools get notice over students participating in rally. Violation of all rules and regulations, says educational official. ಪಶ್ಚಿಮ ಬಂಗಾಳದಲ್ಲಿ ಸ್ಕೂಲ್ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ನೋಟಿಸನ್ನು ಕೊಡಲಾಗಿದೆ. ಇನ್ನು ಶಿಖರ್ ಧವನ್ ಅವರು ವಿದಾಯವನ್ನು ಹೇಳಿದ್ದಾರೆ ಕ್ರಿಕೆಟ್ಗೆ. "I have peace in my heart that I played for so long." Now scan QR code to buy tickets at 87 railway stations under Hubballi division. Punjab, Kerala, Gujarat reported most of the H1N1 deaths, says NCDC. NCDC ಅವರು ಹೇಳಿದ್ದಾರೆ, ಪಂಜಾಬ್, ಕೇರಳ, ಗುಜರಾತಲ್ಲಿ ಅತಿ ಹೆಚ್ಚು H1N1 ಅಲ್ಲಿ ತೀರಿಕೊಂಡವರ ಸಂಖ್ಯೆ ಜಾಸ್ತಿ ಇದೆ ಭಾರತದ ಪಂಜಾಬ್, ಕೇರಳ, ಗುಜರಾತ್ಗಳಲ್ಲಿ. Railways plans to fill 41,390 vacant Group C post. Group C ಹುದ್ದೆಗೆ ಒಟ್ಟು 41,390 ಹುದ್ದೆಗಳನ್ನು ಭರ್ತಿ ಮಾಡಬೇಕೆಂದು ರೈಲ್ವೆ ಪ್ಲ್ಯಾನ್ಸ್ ಮಾಡಿದೆ. ದಯವಿಟ್ಟು ಇದನ್ನು ನೀಟ್ ಎಕ್ಸಾಮ್ ಥರ ಮಾಡೋಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಜನರಿಗೆ ಉದ್ಯೋಗವನ್ನು ದೊರಕಿಸಿ ಕೊಡೋದಕ್ಕೆ ಒಂದು ಅವಕಾಶ ಇದೆ. ದಯವಿಟ್ಟು ಅದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೀಟ್ ಎಕ್ಸಾಮಲ್ಲೂ ಬಹಳಷ್ಟು ಗೊಂದಲವಾಗಿ ಈಗ ಸುಪ್ರೀಂ ಕೋರ್ಟ್ ಅಂಡರಲ್ಲಿ ಕೇಸ್ ನಡೀತಾ ಇದೆ. ಇದನ್ನು ದಯವಿಟ್ಟು ಆದಷ್ಟು ಬೇಗ ಭಾರತದ ಪ್ರಜೆಗಳಿಗೆ ದಯವಿಟ್ಟು ಒಂದು ಕೆಲಸವನ್ನು ಕೊಡಿ. ಮೂಲ ವೇತನದ ಶೇಕಡ 50ರಷ್ಟು ಪಿಂಚಣಿ, NPS ಬದಲು UPS ಜಾರಿ, ಕೇಂದ್ರ ಸಚಿವ ಸಂಪುಟ ಅನುಮೋದನೆ. ಮೂಲ ವೇತನದ ಶೇಕಡ 50ರಷ್ಟು ಪಿಂಚಣಿ. ಏಕೀಕೃತ ಪಿಂಚಣಿ ಯೋಜನೆಯು ಸರ್ಕಾರಿ ನೌಕರರಿಗೆ ಘನತೆ ಮತ್ತು ಆರ್ಥಿಕ ಭದ್ರತೆಯನ್ನು ಖಾತರಿಗೊಳಿಸುತ್ತದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಕೇಂದ್ರ ಸಂಪುಟದ ನಿರ್ಧಾರ ತೃಪ್ತಿ ತಂದಿಲ್ಲ. ರಾಜ್ಯ ಸರ್ಕಾರಿ ನೌಕರರು ಇದನ್ನು ಒಪ್ಪುವುದಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಪರಸ್ಪರ ಚರ್ಚಿಸಿ ಹಳೆ ಪಿಂಚಣಿ ಯೋಜನೆಯನ್ನೇ ಮರು ಜಾರಿ ಮಾಡಬೇಕು ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು CS Shadakshari ಅವರು ಹೇಳಿದ್ದಾರೆ.
ಕಳೆದ 2 ದಶಕಗಳಲ್ಲಿ ರಾಜ್ಯದಲ್ಲಿ ಅರಣ್ಯ ಪ್ರದೇಶದ ವಿಸ್ತಾರ ಇಳಿಮುಖ. ಅರಣ್ಯೀಕರಣ ಪ್ರಚಾರಕ್ಕೆ ಮಾತ್ರ ಇದು. 43.35 ಲಕ್ಷ ಹೆಕ್ಟೇರ್ ಒಟ್ಟು ಪ್ರದೇಶದಲ್ಲಿ ಹರಡಿದ ಅರಣ್ಯ. 22.61 ಶೇಕಡಾರಷ್ಟು ರಾಜ್ಯದ ಅರಣ್ಯ ಪ್ರದೇಶದ ಹರವು. ಒಟ್ಟು 2023ರ ಪ್ರಕಾರ 40.67 ಲಕ್ಷ ಹೆಕ್ಟೇರಿಗೆ ಸಾಲಿಗೆ ಕುಸಿತ, ಅಂದರೆ 3 ಹೆಕ್ಟೇರ್ ಅಷ್ಟು ಕುಸಿತವಾಗಿದೆ. ನಂತರ 21.21ರಷ್ಟು ಒಟ್ಟಾರೆ ಅರಣ್ಯ ಪ್ರದೇಶದ ವಿಸ್ತಾರ ಇಳಿಕೆಯಾಗಿದೆ. ಮಹಿಳಾ ಕಾಲೇಜು ಕಟ್ಟಡ ಅರ್ಧಕ್ಕೆ ಸ್ಥಗಿತ. ಕಾಲೇಜು ಕಟ್ಟಡ ಕಾಮಗಾರಿಯ ಈ ಹಿಂದಿನ ಕ್ರಿಯಾ ಯೋಜನೆ ಆಧರಿಸಿ ಮುಂದುವರೆಸಲು ಸದ್ಯ ಬಿಡುಗಡೆಯಾದ ಅನುದಾನ ಸಾಲುತ್ತಿಲ್ಲ. ಇದಕ್ಕಾಗಿ ಹೆಚ್ಚುವರಿ ಅನುದಾನದ ಅಗತ್ಯವಿದೆ. ಹೊಸ ಪ್ರಸ್ತಾಪ ಸಿದ್ಧಪಡಿಸಿ ಇಲಾಖೆಗೆ ಕಳುಹಿಸಲಾಗುತ್ತಿದೆ ಎಂದು ಲೋಕೋಪಯೋಗಿ ಇಲಾಖೆ ರಾಮು ಅರ್ಗೇಕರ್ ತಿಳಿಸಿದರು. ಕಟ್ಟಡ ಕಾಮಗಾರಿಗೆ ಕಳೆದ ವರ್ಷಕ್ಕೆ 3 ಕೋಟಿ ಮಂಜೂರಾಗಿದೆ. ಅದರಲ್ಲಿ ಅಡಿಪಾಯ ಅಂದಾಜು 20ರಿಂದ 25 ಕಾಂಕ್ರೀಟ್ ಕಂಬಗಳು, ಸ್ಲ್ಯಾಬ್ ಮಾತ್ರ ಪೂರ್ಣಗೊಂಡಿದೆ. ಗೋಡೆ, ಕಿಟಕಿ ಸೇರಿದಂತೆ ಯಾವುದೂ ಕೆಲಸ ನಡೆದಿಲ್ಲ. ಆದರೂ ಅನುದಾನ ಸಾಲದು ಎಂದು ಲೋಕೋಪಯೋಗಿ ಇಲಾಖೆ ಹೇಳುತ್ತಿದೆ. ಹಿಂದಿನ ಸರ್ಕಾರದ ಅವಧಿಯ ಕೆಲಸ ಸ್ಥಗಿತಗೊಳಿಸಲು ಈಗಿನ ಸರ್ಕಾರ ಇಂತಹ ನೆಪ ಹುಡುಕುತ್ತಿರುವ ಸಾಧ್ಯತೆ ಇದೆ ಎಂದು ಕಾಲೇಜು ಅಭಿವೃದ್ಧಿ ಸಮಿತಿಯ ಮಾಜಿ ಸದಸ್ಯರೊಬ್ಬರು ಆರೋಪಿಸಿದರು. ಜಲಪಾತ ವೀಕ್ಷಣೆ ನಿರ್ಬಂಧ ಮುಂದುವರಿಕೆ ಆಕ್ಷೇಪ. ಜಲಪಾತಗಳಲ್ಲಿ ಬಹುತೇಕ ಅಕ್ಟೋಬರ್ ತಿಂಗಳವರೆಗೆ ಮಾತ್ರ ನೀರು ಹರಿಯುತ್ತದೆ. ಈ ಅವಧಿಯಲ್ಲೇ ಪ್ರವಾಸಿಗರ ಭೇಟಿ ಹೆಚ್ಚು. ಜಲಪಾತಗಳ ಬಳಿ ಸುರಕ್ಷತೆಗೆ ಸಿಬ್ಬಂದಿ ನಿಯೋಜಿಸಿ ವೀಕ್ಷಣೆಗೆ ಅನುಕೂಲ ಮಾಡಿಕೊಡಬೇಕು ಎಂದು ಜಿ.ಎಂ. ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತರವರು ಹೇಳಿದ್ದಾರೆ. ಜಲಪಾತಗಳ ನಿರ್ವಹಣೆಯನ್ನು ಆಯಾ ಗ್ರಾಮ ಅರಣ್ಯ ಸಮಿತಿಯವರೇ ಮಾಡುತ್ತಿದ್ದು, ಅಲ್ಲಿನ ಸುರಕ್ಷತೆ ಆಧರಿಸಿ ಪ್ರವಾಸಿಗರಿಗೆ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲು ಸೂಚನೆ ನೀಡಲಾಗುವುದು ಎಂದು ಪ್ರವಾಸೋದ್ಯಮ ಇಲಾಖೆ ಉಪನಿರ್ದೇಶಕರಾದ ಎಚ್.ವಿ. ಜಯಂತ್ ಅವರು ತಿಳಿಸಿದ್ದಾರೆ. ನಾಗಾರ್ಜುನ ಒಡೆತನದ ಸಭಾಂಗಣ ಧ್ವಂಸ. ಹೈದರಾಬಾದ್ನ ಮಾದಾಪುರದಲ್ಲಿರುವ ಸೆಂಟರ್ ಕೆರೆ ಒತ್ತುವರಿ ಜಾಗದಲ್ಲಿ ನಿರ್ಮಿಸಿರುವ ಆರೋಪ. ಅಧಿಕಾರಿಗಳಿಂದ ಶನಿವಾರ ಬೆಳಗ್ಗೆ ಕಾರ್ಯಾಚರಣೆ. ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಎನ್ ಕನ್ವೆನ್ಷನ್ ಸೆಂಟರ್ ಅನ್ನು ಕಾನೂನುಬಾಹಿರ ರೀತಿಯಲ್ಲಿ ಕೆಡವಿರುವುದು ನೋವುಂಟು ಮಾಡಿದೆ ಎಂದು ನಟ ನಾಗಾರ್ಜುನ ಅವರು ತಿಳಿಸಿದ್ದಾರೆ. ಆರು ಮಂದಿಗೆ ಸುಳ್ಳು ಪತ್ತೆ ಪರೀಕ್ಷೆ. ವೈದ್ಯ ವಿದ್ಯಾರ್ಥಿನಿ ಕೊಲೆ ಖಂಡಿಸಿ ಡಿವೈಎಫ್ಐ ಮತ್ತು ಎಸ್ಎಫ್ಐ ಕಾರ್ಯಕರ್ತರು ಕೋಲ್ಕತಾದಲ್ಲಿ ಶನಿವಾರ ಮಳೆಯ ನಡುವೆಯೇ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಪಶ್ಚಿಮ ಬಂಗಾಳದಲ್ಲಿ ಕಿರಿಯ ವೈದ್ಯರ ಮುಷ್ಕರ ಸತತ 16ನೇ ದಿನಕ್ಕೆ ಕಾಲಿಟ್ಟಿದ್ದು, ರೋಗಿಗಳು ಶನಿವಾರವೂ ಪರದಾಟ ನಡೆಸಿದರು. ವೈದ್ಯ ವಿದ್ಯಾರ್ಥಿನಿ ಹತ್ಯೆ ಘಟನೆ ಖಂಡಿಸಿ ನಡೆದ ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡದ್ದಕ್ಕೆ ಸಂಬಂಧಿಸಿದಂತೆ ಶಾಲಾ ಶಿಕ್ಷಣ ಇಲಾಖೆಯು ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಮೂರು ಶಾಲೆಗಳಿಗೆ ನೋಟಿಸ್ ಜಾರಿಗೊಳಿಸಿದೆ. ಶಾಲಾ ಅವಧಿಯಲ್ಲಿ ವಿದ್ಯಾರ್ಥಿಗಳನ್ನು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸುವಂತೆ ಮಾಡಿದ್ದು ಏಕೆ ಎಂಬ ಬಗ್ಗೆ 24 ಗಂಟೆಗಳ ಒಳಗಾಗಿ ಕಾರಣ ಕೊಡುವಂತೆ ಸೂಚಿಸಿದೆ.
ಅಕ್ಕ ಸಮ್ಮೇಳನಕ್ಕೆ ಅಧಿಕಾರಿಗಳ ದಂಡು, ಸಚಿವರು ಸೇರಿ 40ಕ್ಕೂ ಹೆಚ್ಚು ಜನರ ಪ್ರವಾಸ. ಅಕ್ಕ ಸಮ್ಮೇಳನ 2024. ಅಮೆರಿಕದ ವರ್ಜೀನಿಯಾ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ಅಮೆರಿಕ ಕಟ್ಟಡ ಕೂಟಗಳ ಆಗರ ಅಕ್ಕ ಏರ್ಪಡಿಸಿರುವ 12ನೇ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಭಾಗವಹಿಸಲು ಸಚಿವರು ಮತ್ತು ಅಧಿಕಾರಿಗಳ 40ಕ್ಕೂ ಹೆಚ್ಚು ಮಂದಿಯ ದಂಡು ಅಣಿಯಾಗಿದೆ. ಡ್ರಾಗೆ ತೃಪ್ತಿಪಟ್ಟ ಪ್ರಜ್ಞಾನಂದ, ಸಿಂಕ್ವೆಫೀಲ್ಡ್ ಕಪ್ ಚೆಸ್ ಮುನ್ನಡೆಯಲ್ಲಿ Alireza. Saint Louis, America agencies: Grand master Praggnanandhaa R ಅವರು ಉತ್ತಮ ಲಯದಲ್ಲಿದ್ದಂತೆ ಕಾಣುತ್ತಿಲ್ಲ. ಮೇಲುಗೈ ಸಾಧಿಸುತ್ತಿದ್ದನ್ನು ಗೆಲುವಾಗಿ ಪರಿವರ್ತಿಸಲು ಎಡವುತ್ತಿದ್ದಾರೆ. ಸಿಂಕ್ವೆಫೀಲ್ಡ್ ಕಪ್ ಚೆಸ್ ಟೂರ್ನಿಯಲ್ಲಿ ಶುಕ್ರವಾರ ಐದನೇ ಸುತ್ತಿನಲ್ಲಿ ಅಮೆರಿಕದ ವೆಸ್ಲಿ ಸೋ ವಿರುದ್ಧ ಅಂಥ ಕೆಲವು ಅವಕಾಶಗಳನ್ನು ತಪ್ಪಿಸಿಕೊಂಡ ಅವರು ಅಂತಿಮವಾಗಿ ಡ್ರಾಕ್ಕೆ ಸಹಿ ಮಾಡಬೇಕಾಯಿತು. ಮಣಿಪುರ ಹೊತ್ತಿ ಉರಿದರೂ ಮೌನವಾಗಿದ್ದ ಪ್ರಧಾನಿ, ತುಷಾರ್ ಗಾಂಧಿ ಟೀಕೆ: ವಿದೇಶದಲ್ಲಿ ಮಾತ್ರ ಶಾಂತಿ ಜಪ. ಸ್ನೇಹಜೀವಿಯ ಶಿಖರದೆತ್ತರದ ಸಾಧನೆ. ಕ್ರಿಕೆಟ್ ಪಯಣಕ್ಕೆ ತೆರೆ ಎಳೆದ ದೆಹಲಿಯ ಎಡಗೈ ಬ್ಯಾಟರ್. ಎಲ್ಲ ಮಾದರಿಗೂ ಗಬ್ಬರ್ ವಿದಾಯ. ಶಿಖರ್ ಧವನ್ ಅವರು 187 ಶಿಖರ್ ಚೊಚ್ಚಲ ಟೆಸ್ಟ್ನಲ್ಲಿ ಗಳಿಸಿದ ಶತಕ. 12 ಏಕದಿನ ಕ್ರಿಕೆಟ್ನಲ್ಲಿ ವಿದೇಶಿ ತಾಣಗಳಲ್ಲಿ ಗಳಿಸಿದ ಶತಕಗಳು. 65.15 ಐಸಿಸಿ ಏಕದಿನ ವಿಶ್ವಕಪ್ ಟೂರ್ನಿಗಳಲ್ಲಿ ರನ್ ಗಳಿಕೆ ಸರಾಸರಿ.